ಗಾಯಗೊಂಡ ಹಾವಿಗೆ ಚಿಕಿತ್ಸೆ ನೀಡಿ ಉಪಚರಿಸುವ ಮೂಲಕ ಸರ್ಪದ ಜೀವ ಉಳಿಸುವ ಅಪರೂಪದ ಪ್ರಯತ್ನಕ್ಕೆ ಅಂಕೋಲಾದ ಪಶು ಆಸ್ಪತ್ರೆ ಸಾಕ್ಷಿಯಾಯಿತು.
ಹೌದು, ಸಾಮಾನ್ಯವಾಗಿ ಪಶು ಆಸ್ಪತ್ರೆಯಲ್ಲಿ ಕೋಳಿ, ಕುರಿ, ನಾಯಿ, ಹಸು, ಎಮ್ಮೆ ಮತ್ತಿತರ ಸಾಕು ಪ್ರಾಣಿಗಳ ಜೊತೆಗೆ ಕಾಡಿನಿಂದ ನಾಡಿಗೆ ಬಂದು ಗಾಯಗೊಳಗಾದ ಪ್ರಾಣಿ ಪಕ್ಷಿಗಳಿಗೆ ಚಿಕಿತ್ಸೆ ನೀಡಿ ಶುಶ್ರೂಷೆ ನೀಡಲಾಗುತ್ತದೆ. ಆದರೆ ಈ ಬಾರಿ ಅಂಕೋಲಾ ಪಟ್ಟಣದ ಪಶು ಆಸ್ಪತ್ರೆಯಲ್ಲಿ ಉರಗ ಸಂರಕ್ಷಕರೊಬ್ಬರ ಕೋರಿಕೆ, ಸಹಕಾರ ಮತ್ತು ಮಾರ್ಗದರ್ಶನದ ಮೇರೆಗೆ ಹಾವಿನ ಶರೀರದ ಎರಡು ಮೂರು ಕಡೆ ಗಂಭೀರ ಗಾಯಗಳಾಗಿ ಗಾಯದಲ್ಲಿ ಕೀವು ತುಂಬಿ ಹುಳುಗಳಾಗಿದ್ದ ನಾಗರಹಾವಿಗೂ ಚಿಕಿತ್ಸೆ ನೀಡಿ ತಮ್ಮ ಸೇವಾ ಮನೋಭಾವನೆ ಮೂಲಕ ವೈದ್ಯರು ಮತ್ತು ಸಿಬ್ಬಂದಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ತಾಲೂಕಿನ ಬೆಲೆಕೇರಿಯ ಖಾಸಗಿ ಜಮೀನಿನಲ್ಲಿ ಕೆಲವರು ಕೆಲಸ ಮಾಡುತ್ತಿದ್ದ ವೇಳೆ ಅಲ್ಲೇ ಹತ್ತಿರದಲ್ಲಿ ಆಕಸ್ಮಿಕವಾಗಿ ನಾಗರ ಹಾವೊಂದು ಕಣ್ಣಿಗೆ ಬಿದ್ದಿದೆ. ಆದರೆ ಇತರೆ ಹಾವುಗಳಂತೆ ಸಾಮಾನ್ಯ ಚಲನೆ ಇಲ್ಲದ ಅದರ ತೆವಳುವಿಕೆ ನೋಡಿದ ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರ ಮಗ ಗಗನ್ ನಾಯ್ಕ್ ತಂದೆಯ ಜೊತೆ ಸೇರಿ ನಿಧಾನವಾಗಿ ಚೀಲದಲ್ಲಿ ಹಾವನ್ನು ಸುರಕ್ಷಿತವಾಗಿ ಸೇರುವಂತೆ ಮಾಡಿದ್ದಾರೆ. ಆ ಬಳಿಕ ನಾಗರ ಹಾವನ್ನು ಮಹೇಶ್ ನಾಯ್ಕ್ ಅವರು ಅಂಕೋಲಾ ಪಶು ವೈದ್ಯಕೀಯ ಆಸ್ಪತ್ರೆಗೆ ಒಯ್ದು ನೆಲದ ಮೇಲಿಟ್ಟು ಚೀಲ ಬಿಡಿಸಿ ಹಾವು ಹೊರಬರುವಂತೆ ಮಾಡಿದ್ದಾರೆ. ಹಾವನ್ನು ಚಿಕಿತ್ಸೆಗೊಳಪಡಿಸಲು ಅನುಕೂಲವಾಗುವಂತೆ ಪ್ಲಾಸ್ಟಿಕ್ ಪೈಪ್ನಲ್ಲಿ ತೂರಿಸುವ ಪ್ರಯತ್ನ ಮಾಡಿದ್ದಾರೆ. ಉರಗ ಸಂರಕ್ಷಣೆಯ ತಮ್ಮ ಅಪಾರ ಅನುಭವವನ್ನು ಧಾರೆಯೆರೆದು ಹಾವಿನ ಮುಖ ಹಾಗೂ ತಲೆ ಭಾಗ ಪೈಪಿನ ಒಳಗೆ ತೂರುವಂತೆ ಮಾಡಿ ಪೈಪಿನಲ್ಲಿ ಹಾವಿನ ಮುಂಭಾಗ ಮುಂದೆ ಹೋಗುತ್ತಿದ್ದಂತೆಯೇ ಪೈಪಿನಿಂದ ಹೊರ ಇದ್ದ ಭಾಗವನ್ನ ಹಿಡಿದು ಗಾಯ ನೋವುಗೊಂಡಿದ್ದ ಹಾವಿನ ಚಿಕಿತ್ಸೆಗೆ ಅನುಕೂಲಕರ ವಾತಾವರಣ ಮಾಡಿಕೊಟ್ಟಿದ್ದಾರೆ. ಈ ವೇಳೆ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಅಭಿಷೇಕ್ ಹಾವಿಗೆ ಗಾಯಗಳಾದ ಭಾಗಗಳನ್ನು ಪರೀಕ್ಷಿಸಿ ನಿಧಾನವಾಗಿ ಅವುಗಳನ್ನು ಶುಚಿಗೊಳಿಸುತ್ತಾ ಸುಮಾರು ಐವತ್ತಕ್ಕೂ ಹೆಚ್ಚು ಹುಳುಗಳನ್ನು ಹೊರತೆಗೆದಿದ್ದಾರೆ. ಬಳಿಕ ಗಾಯದ ಭಾಗಕ್ಕೆ ಹೊಲಿಗೆ ಹಾಕಿ ಮುಲಾಮ್ ಮತ್ತಿತರ ಔಷಧ ಲೇಪಿಸಿದ್ದಾರೆ. ಅಪರೂಪದ ಚಿಕಿತ್ಸೆ ಮತ್ತು ಶುಶ್ರೂಷೆಗೆ ಇಲಾಖಾ ಸಿಬ್ಬಂದಿ ಶ್ಯಾಮ್, ರೈತ ಸಂಘಟನೆಗಳ ನಾಯಕ ಗೌರೀಶ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ ಮತ್ತು ಖಾಸಗಿ ವಾಹನ ಚಾಲಕ ಕೇಶವ್ ಮತ್ತಿತರರು ಕೈಜೋಡಿಸಿ ಸಹಕರಿಸಿದ್ದಾರೆ.
ಅಲ್ಲಿ ಬೆಲಿಕೆರೆಯಲ್ಲಿ ನಾನು ಗಿಡ ನೆಡ್ಸ್ತಾ ಇದ್ದೆ. ಆವಾಗ ಅಲ್ಲಿ ಒಂದು ಹಾವು ಆ ಕಡೆ ಹರಿದಾಡ್ತಾ ಇತ್ತು. ಅದನ್ನು ನೋಡಿ ನನ್ನ ಮಗ ಹೋಗಿ ಆ ಹಾವನ್ನು ಹಿಡ್ಕೊಂಡ. ಅದನ್ನು ಹಿಡ್ಕೊಂಡು ಚೀಲಕ್ಕೆ ಹಾಕುವಾಗ ನಾವು ಬ್ಯಾಗಿಂಗ್ ಮಾಡುವಾಗ ನೋಡಿದ್ವಿ, ಅದಕ್ಕೆ ಎರಡು ಮೂರು ಗಾಯಗಳಾಗಿತ್ತು. ಗಾಯದ ಮೇಲೆ ಅದು ಗಾಯ ಆಗಿ ಸ್ವಲ್ಪ ದಿವಸದ ಎಂಟು ಹತ್ತು ದಿವಸದ ಹಿಂದಿನ ಗಾಯ. ಅದನ್ನು ನೋಡಿದೆ, ಅದಕ್ಕೆ ಹುಳು ತುಂಬಿದೆ. ಅದಕ್ಕಾಗಿ ಟ್ರೀಟ್ಮೆಂಟಿಗೆ ನಾನು ಅಂಕೋಲ ಇದಕ್ಕೆ ವೆಟರ್ನರಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ. ಅದು ನೋಡಿದೆ, ಸುಮಾರು ಒಂದು ಐವತ್ತು ಅರವತ್ತು ಹುಳುಗಳನ್ನು ಮೂರು ಗಾಯದಿಂದ ತೆಗೆದಿದ್ದಾರೆ. ಈಗ ಅದಕ್ಕೆ ಸ್ಟಿಚ್ ಹಾಕಿಬಿಟ್ಟು ಟ್ರೀಟ್ಮೆಂಟನ್ನು ಕೊಟ್ಬಿಟ್ಟು ಅರಣ್ಯ ಇಲಾಖೆ ಮುಖಾಂತರ ನಾವು ಅದನ್ನು ಕಾಡಿಗೆ ಬಿಡ್ತೀವಿ.
ಒಟ್ಟಿನಲ್ಲಿ ಅಂಕೋಲಾ ಪಶುವೈದ್ಯಕೀಯ ಡಾಕ್ಟರ್ ಅಭಿಷೇಕ್, ಸಿಬ್ಬಂದಿ ಶ್ಯಾಮ್ ಹಾಗೂ ಉರಗ ಸಂರಕ್ಷಕ ಮಹೇಶ್ ನಾಯ್ಕ್ ಅವರ ವಿಶೇಷ ಪ್ರಯತ್ನ ಮತ್ತು ಸಹಕಾರಕ್ಕೆ ತಾಲೂಕಿನ ಪ್ರಜ್ಞಾವಂತ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Canara plus news, Ankola.